ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಇಲ್ಲೊಂದು ಭಯಾನಕ ಘಟನೆ ನಡೆದಿದೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಬರ್ಬರ ಹತ್ಯೆಯೊಂದು ಈಗ ನಡೆದಿರುವಂತದ್ದು. ಪ್ರೀತಿಗೆ ಒಪ್ಪದೇ ಇರುವ ಕಾರಣದಿಂದ ಯುವತಿಯನ್ನ ಬರ್ಬರವಾಗಿ ಕೊಲೆಗೈದಿದ್ದಾನೆ ಈ ಪಾಗಲ್ ಪ್ರೇಮಿ. ಪ್ರೀತಿಗೋಸ್ಕರ ಏನ್ ಮಾಡೋಕ್ಕೂ ರೆಡಿ ಇರ್ತಾರೆ, ಆದ್ರೆ ಪ್ರೀತಿಸಿದಾಕಿಯನ್ನೇ ಕೊಲ್ಲಲು ಈತ ಮುಂದಾಗಿದ್ದಾರೆ. ಪ್ರೀತಿಗೆ ತನ್ನ ಬಲಿಯನ್ನೇ ಕೊಟ್ಟಿದ್ದಾಳೆ ಆ ಯುವತಿ. ಪ್ರೀತಿ ಪ್ರೀತಿಯನ್ನ ಒಪ್ಪಿಕೊಳ್ಳದೆ ಇರುವಂತಹ ಕಾರಣಕ್ಕಾಗಿ ಆಕೆಯನ್ನೇ ಈಗ ಪ್ರಿಯಕರ ಕೊಲೆಗೈದಿದ್ದಾನೆ. ಇನ್ನು ಈ ಬಗ್ಗೆ ಬ್ರೇಕಿಂಗ್ ಅಪ್ಡೇಟ್ಸ್ ದೊರೀತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ಬೆಂಗಳೂರಿನಲ್ಲಿ ಯುವತಿ ಯಾಮಿನಿ ಕೊಲೆ ಕೇಸ್. ಹಾಡು ಹಗಲೇ ಯುವತಿಯ ಕತ್ತು ಕೊಯ್ದು ಈಗ ಕೊಲೆ ಎಸಗಿದ್ದಾನೆ. ಪ್ರೀತಿಸಲು ನಿರಾಕರಣೆ ಮಾಡಿದಂತಹ ವಿದ್ಯಾರ್ಥಿನಿಯ ಕತ್ತು ಕೊಯ್ದು ಈಗ ಕೊಲೆ ಮಾಡಲಾಗಿದೆ. ಶ್ರೀರಾಂಪುರದಲ್ಲಿ ಈ ಒಂದು ಘಟನೆ ನಡೆದಿದೆ. ದಾರುಣ ಘಟನೆಗೆ ಯುವತಿಯ ಜೀವ ಹೋದ್ರು ಪ್ರೇಮದ ಬೇಡಿಕೆಯನ್ನ ಇಟ್ಟಿದ್ದಾನೆ ಈ ಯುವಕ. ಪರೀಕ್ಷೆ ಬರೆದು ಮನೆಗೆ ವಾಪಸ್ ಆಗ್ತಿದ್ದಂತಹ ಪ್ರಿಯಾ ಮೇಲೆ ಈಗ ಬೈಕ್ ಸವಾರನ ಹಲ್ಲೆ. ಮುಖಕ್ಕೆ ಖಾರದ ಪುಡಿ ಎರಚಿ ಚಾಕುವಿನಿಂದ ಕತ್ತು ಕೊಯ್ದು ಈಗ ಕ್ರೂರ ಕೃತ್ಯವನ್ನ ಎಸಗಿದ್ದಾನೆ ಈ ಪಾಪಿ. ಬಿಫಾರ್ಮ್ ಓದುತ್ತಿದ್ದ ಇಪ್ಪತ್ತು ವರ್ಷದ ಯಾಮಿನಿ ಪ್ರಿಯಾ ಈಗ ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾಳೆ. ಪ್ರೀತಿ ಮಾಡಬೇಕು ಎಂದು ಒತ್ತಾಯಿಸುತ್ತಿದ್ದಂತಹ ವಿಘ್ನೇಶ್ ಮೇಲೆ ಈಗ ನಿಗೂಢವಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಪ್ರೀತಿಯ ಹೆಸರಿನಲ್ಲಿ ಈಗ ಮತ್ತೊಂದು ಯುವತಿಯ ಜೀವ ಬಲಿಯಾಗಿದೆ ಬೆಂಗಳೂರಿನಲ್ಲಿ. ಪ್ರೀತಿಸಲು ನಿರಾಕರಿಸಿದಂತಹ ಕಾರಣಕ್ಕಾಗಿ ವಿದ್ಯಾರ್ಥಿನಿ ಮುಖಕ್ಕೆ ಖಾರದ ಪುಡಿ ಎರಚಿ ಚಾಕುವಿನಿಂದ ಕತ್ತು ಕೊಯ್ದು ಕೊಲೆ ಮಾಡಿರುವಂತಹ ಘಟನೆ ಈಗ ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರೈಲ್ವೆ ಹಳಿ ಬಳಿ ಗುರುವಾರ ಸಂಜೆ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. ಎಸ್, ನೀವು ಗಮನಿಸ್ತಾ ಇರಬಹುದು ಆಕೆಯನ್ನ ಯಾವ ರೀತಿಯಾಗಿ ಖಾರದ ಪುಡಿಯನ್ನ ಎರಚಿ ದಾರುಣವಾಗಿ ಆಕೆಯ ಕೊಲೆ ಈಗ ನಡೆದಿದೆ ಎಂಬುದನ್ನ. ಶ್ರೀರಾಂಪುರ ಸಮೀಪದ ಸ್ವತಂತ್ರ ಪಾಳ್ಯ ನಿವಾಸಿ ಯಾಮಿನಿ ಪ್ರಿಯಾ ಎಂಬ ಸುಮಾರು ಇಪ್ಪತ್ತು ವರ್ಷದ ಯುವತಿ ಈಗ ಬರ್ಬರವಾಗಿ ಕೊಲೆಯಾಗಿರುವಂತಹ ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಲವ್ ಮಾಡ್ಲು ಒಪ್ಪದೇ ಇರುವಂತಹ ಕಾರಣಕ್ಕೆ ಈಗ ಕೊಲೆ ಮಾಡಿರುವಂತಹ ಸಾಧ್ಯತೆಗಳು ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ವಿಘ್ನೇಶ್ ಎಂಬಾತ ಕೊಲೆ ಮಾಡಿರುವ ಶಂಕೆ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಈ ಸಂಬಂಧ ಪೊಲೀಸರು ತನಿಖೆಯನ್ನ ಕೂಡ ಈಗ ಆರಂಭಿಸಿರುವಂತದ್ದು. ಗೋಪಾಲ್ ಅವರ ಪುತ್ರಿ ಪ್ರಿಯಾ ಅವರು ಈಗ ಬನಶಂಕರಿಯ ಮೂರನೆಯ ಹಂತದ ಖಾಸಗಿ ಕಾಲೇಜಿನಲ್ಲಿ ಬಿ ಫಾರ್ಮ್ ಓದುತ್ತಿದ್ರು. ಮನೆಯ ಪಕ್ಕದ ನಿವಾಸಿ ವಿಘ್ನೇಶ್ ಪರಿಚಯವಾಗಿದ್ದ. ಪ್ರೀತಿಸುವಂತೆ ಆರೋಪಿ ವಿಘ್ನೇಶ್ ಬಲವಂತವನ್ನ ಮಾಡ್ತಾ ಇದ್ನಂತೆ. ಆದ್ರೆ ಪ್ರಿಯಾ ಆತನ ಪ್ರೀತಿಯನ್ನ ನಿರಾಕರಿಸಿದ್ರು ಎಂಬ ಮೂಲಗಳು ಈಗ ವ್ಯಕ್ತವಾಗ್ತಾ ಇದೆ. ಬಿಫಾರ್ಮ್ ವ್ಯಾಸಂಗ ಮಾಡ್ತಿದ್ದಂತಹ ಪ್ರಿಯಾ ಎಕ್ಸಾಮ್ಗೆಂದು ಹೋಗಿದ್ಲು. ಅಕ್ಟೋಬರ್ ಹದಿನಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಮನೆಯಿಂದ ಕಾಲೇಜ್ಗೆ ಈಕೆ ಹೋಗಿದ್ಲು. ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ಮನೆಯಿಂದ ವಾಪಸ್ ತೆರಳುತ್ತಿದ್ದ ಅಂದ್ರೆ ಮನೆಗೆ ವಾಪಸ್ ತೆರಳುತ್ತಿದ್ದಂತಹ ವೇಳೆ ಹಿಂದಿನಿಂದ ಬೈಕ್ ನಲ್ಲಿ ದುಷ್ಕರ್ಮಿ ಬಂದು ಪ್ರಿಯಾಳ ಕತ್ತು ಕೊಯ್ದು ಆಕೆಗೆ ಖಾರದ ಪುಡಿಯನ್ನ ಎರಚಿ ಆಕೆಯನ್ನ ಕೊಲೆಗೈಯಲಾಗಿದೆ. ಇನ್ನು ಸ್ಥಳಕ್ಕೆ ಶ್ರೀರಾಂಪುರ ಪೊಲೀಸರು ದೌಡಾಯಿಸಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದು, ಲವ್ ವಿಚಾರಕ್ಕೆ ಈ ಕೊಲೆ ಏನಾದ್ರೂ ಮಾಡಿರುವಂತಹ ಸಾಧ್ಯತೆಗಳಿವೆ ಅಂತ ಶಂಕೆಯನ್ನ ಕೂಡ ಈಗ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಘ್ನೇಶ್ ಎಂಬಾತನ ಮೇಲೆ ಪೊಲೀಸರಿಗೆ ಅನುಮಾನ ಬಂದಿದ್ದು ತನಿಖೆಯನ್ನ ಕೂಡ ಈಗಾಗಲೇ ನಡೆಸ್ತಾ ಇದ್ದಾರೆ. ಯಾಮಿನಿ ಪ್ರಿಯಾ ಹಿಂದೆ ಬಿದ್ದು ಪ್ರೀತಿ ಮಾಡುವಂತೆ ಒತ್ತಾಯಿಸ್ತಿದ್ನಂತೆ ಈತ. ಒಮ್ಮೆ ಪ್ರಿಯಾಗೆ ಬಲವಂತವಾಗಿ ತಾಳಿ ಕೂಡ ಕಟ್ಟಿದ್ನಂತೆ ಈ ಹಿಂದೆ. ಹಾಗಾಗಿ ಪ್ರಿಯಾ ಅವರು ಆರೋಪಿಯ ವಿರುದ್ಧ ಪೊಲೀಸರಿಗೆ ದೂರನ್ನ ಕೂಡ ದಾಖಲೆ ಮಾಡಿದ್ರು, ಪ್ರಕರಣ ದಾಖಲಿಸಿದ್ರು. ಪೊಲೀಸರು ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ವಿಘ್ನೇಶ್ ಕಳೆದ ಹಲವು ತಿಂಗಳಿನಿಂದ ನನ್ನ ಮಗಳಿಗೆ ಹಿಂಸೆಯನ್ನ ಕೊಡ್ತಾ ಇದ್ದ ಅಂತ ಆಕೆಯ ಅಪ್ಪ ಕೂಡ ಈಗ ಈ ಒಂದು ವಿಚಾರವಾಗಿ ಹೇಳಿರುವಂತದ್ದು. ಆಕೆಯನ್ನ ಹಿಂಬಾಲಿಸಿಕೊಂಡು ಬಂದು ಪ್ರೀತಿ ಮಾಡುವಂತೆ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದ. ಈ ಸಂಬಂಧ ನಾವು ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೂಡ ಕೊಟ್ಟಿದ್ವಿ. ಈಗ ಕಳೆದ ಆರು ತಿಂಗಳಿನ ಹಿಂದೆ ಪೊಲೀಸರು ಆತನನ್ನ ಠಾಣೆಗೆ ಕರೆದುಕೊಂಡು ವಿಚಾರಣೆ ಮಾಡಿ ಮುಚ್ಚಳಿಕೆಯನ್ನ ಬರೆಸಿಕೊಂಡಿದ್ರು ಎಂದು ಪ್ರಿಯಾ ತಂದೆ ಕೂಡ ಈಗ ಗೋಪಾಲನ್ ಅವರು ತಿಳಿಸಿರುವಂತದ್ದು. ಈ ವಿಚಾರವಾಗಿ ಕಾಲೇಜ್ಗೆ ಹೋಗಿರುವಂತಹ ಯುವತಿ ಮನೆಗೆ ವಾಪಸ್ ತೆರಳದೆ ರೋಡ್ನಲ್ಲಿಯೇ ನನ್ನ ಮಗಳ ಶವ ಬಿದ್ದಿದೆ ಅಂತ ಆಕೆಯ ಒಂದು ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮುಟ್ತಾ ಇರುವಂತದ್ದು. ಈ ರೀತಿಯಾಗಿರುವಂತಹ ಘಟನೆಗಳು ಎಗ್ಗಿಲ್ಲದೆ ನಡೀತಾ ಇದೆ ನಮ್ಮ ಈ ಬೆಂಗಳೂರು ಗ್ರಾಮದಲ್ಲಂತೂ. ಹೆಚ್ಚಾನೆಚ್ಚು ಬೆಂಗಳೂರು ಸಿಟಿಯಲ್ಲಿ ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾನೆ ಇದ್ದಾವೆ. ಆದ್ರೆ ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ದಂತಾಗಿದೆ. ಇತ್ತೀಚೆಗೆ ಕೊಲೆಯ ಘಟನೆಗಳು ಹೆಚ್ಚಾಗ್ತಾ ಇದ್ದೇವೆ. ಬರೀ ಪ್ರೀತಿಯ ಕಾರಣಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು ಕಾರಣಕ್ಕೂ ಕೊಲೆ, ದರೋಡೆ, ಯತ್ನ ಇದೇ ರೀತಿಯಾಗಿ ನಡೀತಾ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿಕೊಳ್ತಿದ್ದಾರೆ. ಯಾಕೆ ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾ ಇದೆ? ಒಬ್ಬರಿಗೆ ಯಾರಾದ್ರೂ ಈ ರೀತಿಯಾಗಿ ಘಟನೆಯನ್ನ ಅಂದ್ರೆ ಕೊಲೆಗೈದ್ರೆ ಅವರಿಗೆ ತಕ್ಕ ಶಿಕ್ಷೆ ಆಗಿರುತ್ತೆ. ತಕ್ಕ ಶಿಕ್ಷೆಯನ್ನ ಮಾಡಿದ್ರೆ ಮುಂದೆ ಈ ರೀತಿಯಾಗಿರುವಂತಹ ಘಟನೆಗಳು ನಡೆಯೋದು ಕಡಿಮೆ ಆಗುತ್ತೆ. ಈ ರೀತಿ ಈಗ ಈ ಪ್ರಿಯಾಳ ಈ ಒಂದು ಏನು ಕೊಲೆ ನಡೆದಿದೆ, ಈ ಒಂದು ತನಿಖೆ ಅಬ್ಬಬ್ಬಾ ಅಂದ್ರೆ ನಾಲ್ಕರಿಂದ ಐದು ದಿನ ನಡೆಯುತ್ತೆ. ಆಮೇಲೆ ಎಲ್ಲವೂ ತಣ್ಣಗಾಗುತ್ತೆ. ಕುಟುಂಬಸ್ಥರು ಮಾತ್ರ ನೋವಿನಲ್ಲಿ ಸಾಯ್ತಾ ಇರ್ತಾರೆ. ತನಿಖೆ ಅನ್ನೋದು ನಾಲ್ಕು ಐದು ಆರು ದಿನ ಲಾಸ್ಟ್. ಆದ್ರೆ ಈ ರೀತಿ ಘಟನೆಗೆ ಕಡಿವಾಣ ಹಾಕ್ಬೇಕಾಗಿದೆ.
ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾನಂದ್ ಅವರೊಂದಿಗೆ.